Friends, ಇವಾಗ ನಾವು ಕೋಲಾರದ ದೊಡ್ಡಪೇಟೆ ಮಾರ್ಕೆಟಲ್ಲಿ ಇದ್ದೀವಿ. ಸೊ ಇಲ್ಲಿನ ಜನ ಏನು ಹೇಳ್ತಾರೆ ಅನ್ನೋದು ಕೇಳಿಸ್ಕೊಳ್ರಿ. ಕಾಂಗ್ರೆಸ್ ಗೆಲ್ಬೋದಾ, ಬಿಜೆಪಿ ಗೆಲ್ಬೋದಾ?
ಕಾಂಗ್ರೆಸ್ ಅನಿಸ್ತದೆ.
ಯಾರು ಗೆದ್ರೆ ಚೆನ್ನಾಗಿರುತ್ತೆ?
ಈಕಿಂತ ಬಿ ಜೆ ಪಿ ಗೆಲ್ಸೋಣ ಅಂತಿರೋದು.
ಬಿಜೆಪಿ ಅವ್ರು ಯಾರು ನಿಂತಿಲ್ವಲ್ಲ,
ಯಾರು ನಿಂತ ನಮ್ಗೆ ಬಿ ಜೆ ಪಿಗೆ ಹಾಕ್ಬೇಕು ಅಂತಿದ್ನಿ ಓಟು.
ಯಾರು ಗೆಲ್ಬೋದು ಈ ಸಲ?
ಅದು ಹೇಳೋಕ್ಕಾಗಲ್ಲಣ್ಣ, ಇಂಥವರೇ ಗೆಲ್ಲೀತದ ಅದು ಹೆಂಗೆ ಹೇಳ್ತೀಯ?
ಅಲ್ಲ, ಇಲ್ಲಿ ಅಲ್ಲ ಇಲ್ಲಿ ಯಾರಿಗೆ ಜಾಸ್ತಿ ಇದೆ? ಬಿಜೆಪಿ ಅವ್ರಿಗಿದೆಯಾ?
ಜನ ಎಲ್ಲ ಉಲ್ಟಾ ಮಾಡ್ತಾರೆ.
ಹಾಂ
ಇವಾಗ ಹೇಳ್ತಾರೆ, ಇನ್ನು ಅಷ್ಟೊತ್ತಿಗೆ ಉಲ್ಟಾ ಮಾಡ್ತಾರೆ, ಅದಕ್ಕೇನು ಹೇಳ್ತೀಯ?
ಸರಿ ಅಣ್ಣ, ಒಂದು ಇದಣ್ಣ, ಇವಾಗ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಸರ್ಕಾರ ಆಗಿದ್ದಾರೆ. ಜೆ ಡಿ ಎಸ್ ಕಡೆಯಿಂದ ಬಂದ್ಬಿಟ್ಟು Mallesh Babu ಅವರು ನಿಂತಿದ್ದಾರೆ, ಕಾಂಗ್ರೆಸ್ ಕಡೆಯಿಂದ ಬಂದ್ಬಿಟ್ಟು ಕೆ ಗೌತಮ್ ಅವರು ನಿಂತಿದ್ದಾರೆ. ಯಾರಿಗೆ ಇಲ್ಲಿ ಜಾಸ್ತಿ ಬೆಂಬಲ ಇದೆ?
ಇಲ್ಲಿ ನೈಂಟಿ ಒಂದು ಏಯ್ಟಿ ಪರ್ಸೆಂಟು ಬೆಂಬಲ ಬಿ ಜೆ ಪಿಗಿದೆ.
ಹಾಂ,
Mallesh Babu ಅವರು ಗೆಲ್ಬೋದು ಅನ್ನೋ ಒಂದೊಂದು ಆತಂಕ.
ಬಟ್ ತುಂಬ ಜನ ಹೇಳ್ತಿರೋದೇನೆಂದರೆ ಅವರಿಬ್ಬರು ಮೈತ್ರಿ ಸರ್ಕಾರ ಆಗಿದ್ದು ನಮಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಕೆಲವ್ರು ಹಂಗೆ ಹೇಳ್ತಾವ್ರೆ, ಕೆಲವ್ರು ಹಿಂಗೆ ಹೇಳ್ತಾವ್ರೆ.
ಹ್ಞೂ
ಎಲ್ಲ ಮೋದಿಗೆ ಬೆಂಬಲಿಸವ್ರೆ ಅಷ್ಟೇ.
ಪ್ರೈಮ್ ಮಿನಿಸ್ಟರ್ ಯಾರಾಗಬೇಕು?
ಮೋದೀಜಿ ಆಗ್ಬೇಕು, ನಮ್ಮ ದೇಶ ಸುಭದ್ರ ಸರ್ಕಾರವಾಗಿರ್ತದೆ ಅಂತೇಳಿ.
ಯಾಕೆ? ಅಲ್ಲ, ಯಾರು ಗೆಲ್ಬೋದು ಇಲ್ಲಿ? ಕಾಂಗ್ರೆಸ್ ಅವ್ರದ್ದು ಗ್ಯಾರಂಟಿಗಳೆಲ್ಲ ಇದೆಲ್ಲ ಬರ್ತಾ ಇದೆಯಾ? ಕೆಲವೊಬ್ರು ಏನಂದ್ರೆ ಇಲ್ಲ ಅಂತಿರೋದು, ಇಲ್ಲೆಲ್ಲ ಕಾಂಗ್ರೆಸ್ ಅವ್ರದ್ದು ಗ್ಯಾರಂಟಿಗಳು ತುಂಬ ಬರ್ತಿಲ್ಲ ಅಂತ ಅಂತಿದ್ದಾರೆ.
ಅದೇನೋನಪ್ಪ, ಅದೆಲ್ಲ ನಂಗೆ ಏನು ಗೊತ್ತಾಗುತ್ತೆ.
ನಿಮಗೆ ಬರ್ತಿದ್ಯಾ ಬಸ್ ಫ್ರೀ ಆಗಿರೋದು, ಕರೆಂಟ್ ಬಿಲ್ ಫ್ರೀ ಮಾಡಿರೋದು, ಅದೆಲ್ಲ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಗ್ಯಾರಂಟಿಗಳು ಬರ್ತಾ ಇದೆಯಾ ನಿಮಗೆ? ಅಲ್ಲ, ಯಾರಾದ್ರೂ ಒಳ್ಳೇದಾಗುತ್ತೆ ಅಂತ ಅಷ್ಟೇ. ಕಾಂಗ್ರೆಸ್ ಆರ್ ಬಿಜೆಪಿ?
ಕಾಂಗ್ರೆಸ್.
ಏನು ಕೋಲಾರಲ್ಲಿ ಇಷ್ಟೊಂದು ಬಿಸಿ ಇದ್ರೆ ಹೆಂಗಣ?
ತುಂಬ ಬಿಸಿ ಸರ್. ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ಟೈತಲ್ಲ, ಅದ್ರಾಗ ಇನ್ನೇನಿಲ್ಲ.
ಏನು ಏನು ಹೇಳಕ್ಕೆ? ಯಾಕೆ ಯಾಕೆ?
ಹಾಂ, ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ಟಿದೆ, ಅದಕ್ಕೆ ಬಿಸಿಲು ಜಾಸ್ತಿ, ಮಳೆ ಇಲ್ಲ.
ಹಾಂ,
ಅದು ಯಾವತ್ತು ಬಿ ಜೆ ಪಿ ಸರ್ಕಾರ, ನಮ್ಮ ಜೆ ಡಿ ಎಸ್ ಸರ್ಕಾರ ಬಂದರೆ ಅವಾಗೆ ಬರೋದು ಚೆನ್ನಾಗಿರೋದು ಅಷ್ಟೇ, ಇನ್ನೇನಿಲ್ಲ.
ಬಿಜೆಪಿ ಸರ್ಕಾರ ಬಂದರೆ ಎಲ್ಲ ಮಳೆ ಗಿಳೆ ಎಲ್ಲ ಚೆನ್ನಾಗಿ ಬರುತ್ತೆ.
ಹಾಂ, ಇಲ್ಲ ಕೋಲಾರಲ್ಲಿ ನಂಬರ್ ಒನ್ ಇದು ಜೆ ಡಿ ಎಸ್ ಬರ್ಬೇಕು ಫಸ್ಟು. ಜೆ ಡಿ ಎಸ್ ಬಂದರೆ ನಮ್ಮ ಮಳೆ ಬರೋ ಗ್ಯಾರಂಟಿ.
ಹಾಂ
ಕುಮಾರಣ್ಣ ಯಾಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಕುಮಾರಣ್ಣ ಗೆಲ್ಲಿಸ್ಬೇಕು.
ಹ್ಞೂ
ಕುಮಾರಣ್ಣ ಬಂದರೆ ನಮ್ಮ ಸಾಲ ಮನ್ನಾ ಎಲ್ಲ ಆಗುತ್ತೆ, ರೈತರ ಸಾಲ ಮನ್ನಾ ಆಗುತ್ತೆ ಮೊದಲು.
ಹ್ಞೂ ಹಾಂ ಹಾಂ
ಮತ್ತು ಕುಡಿಯೋ ನೀರು ಬರುತ್ತೆ, ಎಲ್ಲ ಬರುತ್ತೆ.
ಹಾಂ
ಮೊದಲು ಜೆ ಡಿ ಎಸ್ ಆದ್ಯತೆ ಕೊಡಬೇಕು ಕೋಲಾರ ಮಾತ್ರ.
ಓಕೆ, ಈ ಸಲ ಎಲೆಕ್ಷನ್ ಯಾರು ಗೆಲ್ತಾರೆ?
ಮೋದಿಯವರು ಅವ್ರು ಚೆನ್ನಾಗಿ ಕೆಲಸ ಮಾಡಿದ್ದಾರಲ್ಲ, ಅದಕ್ಕೆ.
ಯಾಕೆ? ಕಾಂಗ್ರೆಸ್ಗೆ ಮತ್ತು ಜೆ ಡಿ ಎಸ್ಗೆ ಪೈಪೋಟಿ ಇದೆಯಾ?
ಇದೆ ಸರ್.
Mallesh Babu ಅವ್ರು ಗೆಲ್ಬೋದಾ ಇಲ್ಲ ಗೌತಮ್ ಅವ್ರು ಗೆಲ್ಬೋದಾ?
ಹೇಳಕ್ಕೆ ಆ ಥರ ಹೇಳೋಕ್ಕೆ ಆಗಲ್ಲ ಸರ್, ಆಗಲ್ಲ.
ಆ ಥರ ಹೇಳೋಕ್ಕೆ ಆಗಲ್ಲ.
ಯಾರು
ಪಿ ಎಂ ಪಿ ಎಮ್ ಯಾರಾಗಬೇಕು ಪ್ರೈಮ್ ಮಿನಿಸ್ಟರ್?
ಸರ್? ನರೇಂದ್ರ ಮೋದಿನೇ.
ಗ್ಯಾರಂಟಿಗಳೆಲ್ಲ ಇದೆಲ್ಲ ಚೆನ್ನಾಗಿ ವರ್ಕೌಟ್ ಆಗ್ತಿದೆಯಾ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಗ್ಯಾರಂಟಿಗಳೆಲ್ಲ?
ಏನು ಕೆಲವ್ರಿಗೆ ವರ್ಕೌಟ್ ಆಗ್ತಾಯಿದೆ, ಕೆಲವ್ರಿಗಿಲ್ಲ. ಒಂದು ಕಡೆ ಕೊಡ್ತಾರೆ, ಇನ್ನೊಂದು ಕಡೆ ತಗೊಳ್ತಾ ಇದ್ದಾರೆ ಅಷ್ಟೇ.
ಒಂದು ಕಡೆ ಕೊಡ್ತಾರೆ, ಇನ್ನೊಂದು ಕಡೆ ಕೆರೆ ನೀರನ್ನ ಮತ್ತೆ ಕೆರೆಗೆ ಚೆಲ್ತಾರೆ.
ಹ್ಞೂ ಲೇ ಅಷ್ಟೇ, ಲೇಡೀಸ್ಗೆಲ್ಲ ಕೊಡ್ತಾರೆ, ಗಂಡಸರಿಗೆಲ್ಲ ತಲೆ ಮೇಲೆ ಹಾಕ್ತಾರೆ ಅಷ್ಟೇ.
ಏನು ಎಲೆಕ್ಷನ್ ಆದ್ರೂ ಲೋಕಸಭಾ ಎಲೆಕ್ಷನ್ ಲೋಕಸಭಾ ಎಲೆಕ್ಷನ್ ಅಲ್ವಾ? ಹಾಂ, ಮತ್ತೆ ಈ ಎಲೆಕ್ಷನಲ್ಲಿ ಯಾರು ಗೆಲ್ತಾರೆ?
ಈ ಸಾರಿ ಕಾಂಗ್ರೆಸ್ ಬರ್ಬೇಕು ಸರ್. ಮೊದಲು ನಾವು ಬಿ ಜೆ ಪಿಗೆ ಹಾಕಿದ್ವಿ ಎಲ್ಲ, ಈ ಸಾರಿ ಕಾಂಗ್ರೆಸ್ ಬರಬೇಕು.
ಹ್ಞೂ ಲಾಸ್ಟ್ ಟೈಮ್ ಮುನಿಸ್ವಾಮಿ ಅವ್ರು ಗೆದ್ದಿದ್ದು.
ಹಾಂ, ಮುನ್ಸ್ವಾಮಿ ಗೆದ್ದಿದ್ದು ಅವ್ರಿಗೆ ಹಾಕಿದ್ದು ನಾವು.
ಹ್ಞೂ ಈ ಸರಿ ಅವ್ರು ಯಾಕೆ ನಿಂತಿಲ್ಲ ನಿಮ್ಮ ಪ್ರಕಾರ?
ಈ ಸಾರಿ ಕಾಂಗ್ರೆಸ್. ಅದು ನಮ್ಮ ನಮ್ಗೆ ಅದೆಲ್ಲ ರಾಜಕೀಯ ಸರ್, ಅದು ಯಾರಿಗೂ ಅದು.
ಹಾಂ, ಓಕೆ ಓಕೆ. ಕಾಂಗ್ರೆಸ್ಗೆ ಏನಕ್ಕೆ ಹಾಕ್ತಿದ್ದೀರಾ ಈ ಸಲ?
ಏನು ಅವ್ರು ಮೊದಲು ಹಾಕಿದ್ರಿ, ಒಂದು ಸರಿ ಒಂದು ಕಾಂಗ್ರೆಸ್ಗೆ ಹಾಕೋಣ.
ಒಂದ್ಸಲಿ ಬಿಜೆಪಿ ಅವ್ರಿಗೆ ಹಾಕಿದ್ರೆ ಒಂದ್ಸಲಿ ಕಾಂಗ್ರೆಸ್ ಅವ್ರಿಗೆ ಹಾಕ್ತೀರಾ, ಅಂದರೆ ಎಲ್ಲರಿಗೂ ಚಾನ್ಸ್ ಕೊಡ್ತೀರಾ?
ಹ್ಞೂ ಹ್ಞೂ ಕಾಂಗ್ರೆಸ್ಗೆ ಹಾಕೋಣ. ಹಾಂ, ಹೌದು ಸರ್.
ಫ್ರೆಂಡ್ಸ್, ನನ್ನ ಮಾತು ನನ್ನ ಓಟು ಕಾರ್ಯಕ್ರಮದಲ್ಲಿ ಸೊ ಯಾರು ಚೆನ್ನಾಗಿ ಮಾತಾಡ್ತಾರೆ, ಯಾರು ಮಸ್ತಾಗಿ ಮಾತಾಡ್ತಾರೆ ಅವ್ರಿಗೆ ದರ್ಶನ್ ಬ್ಲಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ಗಿಫ್ಟ್ ಹ್ಯಾಂಪರ್ ಕೊಡ್ತೀವಿ. ಸೊ ಇವತ್ತು ನಮ್ಮ ಅಣ್ಣ ಮಾತಾಡಿದ್ದಾರೆ, ಅಣ್ಣಂಗೆ ನಮ್ಮ ದರ್ಶನ್ ಬ್ಲಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್. ಏನು ನಿಮ್ಮ ಹೆಸರು?
ಶಹಜಹಾನ್.
ಶಾಜಹಾನ್ಸ್ ಗೆದ್ದಿದ್ದಾರೆ ಇವತ್ತು.
ಸರಿ, ಎಲೆಕ್ಷನ್ ಕಾಲ ಹೆಂಗಿದೆ ಇಲ್ಲಿ?
ಏನೋ ನಡೀತಾ ಇದೆ ಅಣ್ಣ. ಕೆಲವರು ಬಿ ಜೆ ಪಿಗೆ ಓಟ್ ಹಾಕ್ತಾವ್ರೆ, ಕೆಲವರು ಕಾಂಗ್ರೆಸ್ಗೆ ಓಟ್ ಹಾಕ್ತಾವ್ರೆ.
ಯಾರು ಗೆಲ್ಬೋದಣ್ಣ? ಗೌತಮ್ ಅವ್ರು ಗೆಲ್ಬೋದಾ, Mallesh Babu ಅವ್ರು ಗೆಲ್ಬೋದಾ?
ಹೇಳೋಕ್ಕಾಗಲ್ಲ ಅಣ್ಣ, ಇಬ್ಬರು ಈಕ್ವಲ್ ಕಾಣಿಸ್ತಾವ್ರೆ, ಯಾರು ಬರ್ತಾರೆ ಯಾರು ಇಲ್ಲ ಅಂತ ಹೇಳೋಕ್ಕಾಗಲ್ಲ
ಹ್ಞೂ ಇಲ್ಲಿ ಬಂದ್ಬಿಟ್ಟು ಮುನಿಯಪ್ಪ ಅವರ ಅಳಿಯಂಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಮುನಿಯಪ್ಪ ಅವರು ಫುಲ್ಲು ಸಿಟ್ಟಾಗಿದ್ದಾರೆ.
ಸರ್. ಅದು ಮುನಿಯಪ್ಪ ಅವ್ರಿಗೆ ಅವ್ರ ಅಳಿಯನ್ಗೆ ಸೀಟ್ ಕೊಡ್ತಾರೆ, ಇವ್ರಿಗೆ ಸೀಟ್ ಕೊಡ್ತಾನಂತ ಹೇಳೋಕ್ಕಾಗಲ್ಲ.
ಹ್ಞೂ
ಅದು ಪಾರ್ಟಿ ಮೇಲೆ ಡಿಪೆಂಡ್ ಆಗ್ತದೆ. ಯಾರು ನಿಂತ್ಕೊಂಡ್ರೆ ಏನು, ಪಾರ್ಟಿ ಗೆಲ್ಲಬೇಕಾ ಅಷ್ಟೇ.
ಇಲ್ಲೇನಾ, ಇಲ್ಲೇ ಹಳ್ಳಿನಾ, ಇದೇ ಲೋಕಸಭಾ ಕ್ಷೇತ್ರನಾ?
ಹಾಂ, ಹಾಂ, ಕೋಲಾರ ಲೋಕಸಭಾ ಕ್ಷೇತ್ರನೇ
ಹೌದಾ? ಅಲ್ಲಿ ಹೆಂಗಿದೆ ಎಲೆಕ್ಷನ್ ಹೀಟು?
ಸರ್. ಈ ಕಡೆ ಎಲ್ಲ ಈಗ ಇವರಿಬ್ಬರ ಮಧ್ಯೆ ಕಿತ್ತಾಟ ಯಾವ ಥರ ಆಯಿತು, ಮತ್ತು ಇವರಿಬ್ಬರು ಎರಡು ಗುಂಪುಗಳ ಕಿತ್ತಾಟ ಜೆ ಡಿ ಎಸ್ ಲಾಭ ಆಗ್ತಾರೆ ಇದೆ.
ಹ್ಞೂ ಯಾರ ಗುಂಪುಗಳ ಕಿತ್ತಾಟ?
ಈ ಮಾವು ಇದೆಯಲ್ಲ ಗಠಬಂಧನು, ಈಗ ಕೆ ಎಚ್ ಮುನಿಯಪ್ಪ ಅವ್ರ ಕಿತ್ತಾಟದಿಂದ ಮುನಿಯಪ್ಪ ಲಾಭ ಆದರೂ ಆಗ್ಬೋದು
ಹ್ಞೂ ಹಾಂ ಯಾರು ಗೆಲ್ಬೋದಣ್ಣ ಇಲ್ಲಿ ನಿಮ್ಮ ಪ್ರಕಾರ?
ಸರ್. ಈಗ ಎರಡು ಒಂದಾಗಿದೆಯಲ್ಲ ಸರ್. ಈಗ ಈಗ B J P J D S ಒಂದಾಗದೇ ಇದ್ದಿದ್ರೆ ಕಾಂಗ್ರೆಸ್ಸೇ ಬರೋದು, ಅವೆರಡು ಒಂದಾಗದೇ ಇದ್ರೆ ಕಾಂಗ್ರೆಸ್ಸೇ ಬರೋದು.
ಹಾಂ, ಜೆ ಡಿ ಎಸ್ ಮತ್ತು B J P. ಹಾಂ, ಓಕೆ. ಹಾಂ
ಎರಡು ಒಂದಾಗಿರೋ ಕಾರಣ ಹೆಂಗುತ್ತೆ ಏನಾಗುತ್ತೆ ಅಂದರೆ B J P J D S ಒಂದಾಗಿದ್ದು ಈಗ ಜೆ ಡಿ ಎಸ್ಗೆ ಲಾಭ ಆಗುತ್ತೆ ಸರ್ ಇಲ್ಲಿ.
ಹಾಂ ಅಲ್ಲ, ಈ ಸಲ ಇಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಸರ್ಕಾರ ಆಗಿದೆ. ಸೊ ಅದು ಒಳ್ಳೇದಾ ಕೆಟ್ಟದಾ ನಿಮ್ಮ ಪ್ರಕಾರ?
ಸರ್, ಯಾವ ಸರ್ಕಾರ ಬಂದರೆ ನಮ್ಮ ಬಾಧೆ ನಮ್ಗೆ ತಪ್ತಾ ಇಲ್ಲ ಸರ್. ಯಾವಾಗ ನಮ್ಮ ಪ್ರಜೆಗಳು ದುಡ್ಡು ಇಸ್ಕೊಂಡು ಓಟ್ ಹಾಕ್ದಿರ ಇದ್ದರೆ ಅವಾಗ ನಮ್ಮ ಸರ್ಕಾರ ಚೆನ್ನಾಗಿರ್ತೈತೆ.
ನೀವು ಇಸ್ಕೋತೀರಾ ಓಟ ಓಟ್ ಹಾಕ್ಬೇಕಾರೆ?
ಇಲ್ಲ ಸರ್, ಇವತ್ತಿಗೆ ನಾವು ಇಸ್ಕೊಂಡಿಲ್ಲ.
ಓಟ್ ಹಾಕಿದ್ದೀರಾ?
ಹಾಕಿದ್ವಿ, ಹಕ್ಕು ನಮ್ಮ ಹಕ್ಕು, ಓಟ್ ಹಾಕ್ಬೇಕು ಹಾಕ್ಬೇಕು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಕೋಲಾರ ಲೋಕಸಭಾ ಕ್ಷೇತ್ರದ ಜನರ ಅಭಿಪ್ರಾಯ. ಸೊ ಏನಂದ್ರೆ ಕೆಲವೊಬ್ರೇನೋ ಕಾಂಗ್ರೆಸ್ ಅಂತವ್ರೆ, ಕೆಲವೊಬ್ರೇನೋ ಜೆ ಡಿ ಎಸ್ ಅಂತವ್ರೆ, ಕೆಲವೊಬ್ರೇನೋ ಬಿಜೆಪಿ ಅಂತವ್ರೆ. ಸೊ ಬಿಜೆಪಿ ಅವರೆಲ್ಲ ಜೆ ಡಿ ಎಸ್ಗೆ ಸಪೋರ್ಟ್ ಮಾಡ್ತವ್ರೆ, ಇನ್ ಕೆಲವೊಬ್ರೇನೋ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಿದ್ದೀವಿ ಅಂತ ಅಂತವ್ರೆ. ಟೋಟಲ್ ಹೇಳ್ಬೇಕಂದ್ರೆ ಎಲ್ಲ ಮಿಕ್ಸ್ಡ್ ರಿವ್ಯೂ ಬರ್ತಾ ಇದೆ. ಯಾರು ಗೆಲ್ತಾರೆ ಅನ್ನೋದು ಹೇಳೋಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಮತ್ತೊಮ್ಮೆ ಇನ್ನೊಂದು ಕ್ಷೇತ್ರದ ಜೊತೆ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.